ಹೊಸ ತಿರುವಿನಲ್ಲಿ ಬರ್ತಾ ಇದೆ ತಾಯಿ ಇಲ್ಲದ ತಬ್ಬಲಿ. ಮಿಸ್ ಮಾಡದೆ ನೋಡಿ ಇಪ್ಪತ್ತು ವರ್ಷದ ನಂತರ.
ಹ್ಮ್, ಏನಪ್ಪ ಬಹಳ ಥಂಡಿ, ಎದ್ಯಾಕಪ್ಪ ತುಂಬಿಟ್ಟೈತಿ ಕೆಮ್ಮು. ನೀಲ ನೀಲ, ಒಂದು ಗ್ಲಾಸ್ ಬಿಸಿನೀರು ತಗೊಂಬರವ.
ಹಾ ರೀ, ಬಂದೆ.
ಹ್ಞೂ, ಈಗ ಬೆಳಕಾಗತ್ತತಿ, ನಿದ್ದೆ ಬರತೈತಿ. ಏನಪ್ಪ ಮನ್ಯಾಗ ಖಾಲಿ ಕುಂತ ಕುಂತ ನಿದ್ದಿನ.
ರೀ ನೀರ್ ತಗೊಳಿಪ್ಪ. ನೀರ್ ಕೇಳ್ತೀರಾ? ನಾನು ಅಲ್ಲಿ ಅಡಿಗೆ ಮನೇಲಿ ಎಲ್ಲ ಕೆಲಸ ಬಿಟ್ಟು ಬಂದಿದ್ದೀನಿ, ನೀವು ನೋಡಿದ್ರೆ ಇಲ್ಲಿ ಓದ್ತಾ ಕೂತಿದ್ದೀರಾ? ಹ್ಮ್
ನಾನು ಮುದ್ದಿನ ಹೆಂಡತಿ ಕಣ್ಣು ಮುಂದೆ ಬಂದ್ರೆ ನಂಗೇನು ಕಾಣಲ್ಲ ನೋಡು ಅಲ್ವಾ ನೀಲ? ಆ ವಯಸ್ಸಾದಂಗೆ ಆದಂಗೆ ಇನ್ನೂ ಸುಂದರಿ ಆಗ್ತಾ ಇದೀನಿ ನೋಡಿ. ನನ್ನ ತಲೆಗಿನ ಬಿಳಿ ಕೂದಲಾದ್ರೂ ನಿನ್ನ ತಲೆಯಾಗ ಮಾತ್ರ ಕರಿ ಕೂದಲು ಕಪ್ಪಗದಾವು.
ಏ ಬಿಡ್ರಿಪ್ಪ, ನನ್ನ ತಲೆಯಲ್ಲಿದು ಕೆಂಪು ಕೂದಲು. ನಾನು ಒಮ್ಮೊಮ್ಮೆ ಕೆಂಪು ಬಣ್ಣ ಹಚ್ತೇನ, ಒಮ್ಮೊಮ್ಮೆ ಕರಿ ಬಣ್ಣ ಹಚ್ತೇನೆ. ಈಗ ಮಗಳು ಮನೆಗೆ ಬರಕತ್ತಾಳಲ್ಲ, ಅದಕ್ಕೆ ನಾನು ನೋಡಿ ಅಯ್ಯೋ ನಮ್ಮ ಮುದುಕಿ ಅದ್ಲ ಅನ್ಬಾರ್ದಲ್ಲ, ಅದಕ್ಕೆ ನಾನು ಕರಿ ಬಣ್ಣ ಹಚ್ಕೊಂಡೇನೆ. ಇಲ್ಲಾಂದ್ರೆ ಕೆಂಪು ಕೂದಲು ಇರ್ತಾವ ನನ್ನವರ. ನಂಗಾರ ತಲೆ ಬ್ಯಾಸರ ಹಿಡಿದು ಹೋಗೈತೆ ನೋಡ್ರಿಪ್ಪ. ಹ್ಞೂ ತಗೋರಿ, ನೀರು ಕುಡೀರಿ, ನಾನು ಅಡುಗೆ ಮಾಡಕತ್ತೇನಿ. ನನ್ನ ಮಗಳು ಬರ್ತಾಳಲ್ಲ, ಶಾವ್ಗೆ ಪಾಯಸ ಮಾಡಿ ಮತ್ತ ಬದ್ನಿಕಾಯಿ ಪಲ್ಯ ಅನ್ನ ಸಾರ ಮಾಡ್ತೇನೆ ರೀ. ಮತ್ತು ನಿಮ್ಗೆ ಏನಾದರೂ ಮಾಡ್ಲೇನ್ರಿ?
ನನಗೆ ಈ ಅನ್ನ ಸಾರು ಒಂದು ಬ್ಯಾಸರ ಆಗೈತೆ ನೀಲ, ಅದಕ್ಕೆ ಇದನ್ನ ಮಾಡ್ಬಿಡು, ಪಲಾವ್ ಪಲಾವ್ ಮಾಡಿರ್ತೀಯ?
ನಮಸ್ಕಾರ ರೀ, ಎಲ್ಲರೂ ಹೆಂಗಿದ್ರಿಪ್ಪ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ನಾನು ಕೂಡ ಆರಾಮದೀನಿ. ಇವತ್ತು ನಾನು ಹೊಸ ರೀತಿಯಲ್ಲಿ ತಾಯಿದ ತಬಲಿ ಬರ್ತಾ ಐತಿ. ನಾನು ರೀ ನೀಲ, ಮತ್ತು ನಾನು ಸ್ವಲ್ಪ ಬೆಂಗಳೂರಾಗ ಅದನ್ನ ಸ್ವಲ್ಪ ಮಾಡರ್ನ್ ಆಗಿ ಆಗ್ಬೇಕಂತ ಈ ರೀತಿ ರೆಡಿ ಆಗೇನ್ರಿ. ನಮ್ಮ ಯಜಮಾನ್ರು ಮಾತ್ರ ಅವ್ರ ಹಳ್ಳಿಯವ್ರು, ಹೆಂಗದಾರ ಹಂಗದಾರ. ಅವಾಗ ನೀಲಿ ಕಲರ್ ಟೀ ಶರ್ಟ್ ಹಾಕೊಂಡು ಲುಂಗಿ ಸುತ್ಕೋತಿದ್ರು. ಈಗ ನೀಲಿ ಕಲರು ಇದನ್ನ ಜುಬ್ಬ ಹಾಕೊಂಡು ಒಂದು ಲುಂಗಿ ಹಾಕೊಂಡ್ಬಿಟ್ಟಾರಷ್ಟೇ. ಮೀಸ್ ಒಂದು ಸ್ವಲ್ಪ ಬೆಳ್ಳಗಾಗ್ಯಾವ, ತಲೆಗಿನ ಕೂದಲು ಬೆಳ್ಳಗಾಗ್ಯಾವ ನೋಡ್ರಿ. ನಮ್ಮ ಯಜಮಾನ್ರು ಮುದುಕಾದಂಗೆ ಕಾಣಿಸ್ತಾರಲ್ಲ, ನಾನು ಮಾತ್ರ ಗೋದ್ರೆ ಸುಚ್ಕೋತೇನೆ ರೀ. ಹ್ಞೂ ಅದಕ್ಕೆ ಕಪ್ಪು ಗೋದ್ರೆ ಸುಚ್ಕೋತೇನ, ಅದಕ್ಕೆ ನನ್ನ ಕೂದ್ಲು ಹಿಂಗೆ ಅದಾವ. ಇಲ್ಲಂದ್ರೆ ನಾರ್ಮಲ್ ರೀ, ಬ್ಯಾಸರ ತಂದು ಬಿಟ್ಟು ಬಿಡ್ತೇನೆ, ಕೆಂಚು ಕೂದಲು ಇರ್ತಾವ ನೋಡ್ರಿ. ಏನು ನಿಮ್ಗೆ ಹೆಂಗೆ ಇಷ್ಟ ಆಕತ್ ನೋಡ್ರಿ. ಹಂಗೆ ನಾನು ನನ್ನ ಮಕ್ಕಳು ದೊಡ್ಡವ್ರು ಆದಂಗೆ ಅವ್ರ ಹೆಸರುಗಳು ಚೇಂಜ್ ಮಾಡಿಬಿಟ್ಟಿದ್ದೇನೆ ರೀ. ಬೆಂಗ್ಳೂರಿಗೆ ಬಂದಮೇಲೆ ನನ್ನ ಮಗಳು ಹೆಸರು ಚೇಂಜ್ ಮಾಡ್ಕೊಂಡಾಳ, ನನ್ನ ಮಗನೂ ಹೆಸರು ಚೇಂಜ್ ಮಾಡ್ಕೊಂಡಾನ್ರಿಪ್ಪ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದ ಅವ್ರು ಬಂದಾಗ ಕರಿತೇನೆ, ನೋಡ್ಕೊತಾ ಹೋಗ್ರಲ್ಲ. ಹ್ಞೂ ರೀ ತಗೋರಿಪ್ಪ, ನೀರು ಕುಡೀರಿ, ಬುಕ್ ಇಡ್ರಿ ಅದನ್ನ.
ಹ್ಞೂ ತಾರಪ್ಪ. ನೀಲ, ನಿನ್ನ ಕೈಯಾಗೆ ನೀರು ಕುಡಿದ್ರೆ ಅಮೃತ ಕುಡ್ದಂಗೆ ಆಕತ್ ನೋಡ್ಲಿ. ವಯಸ್ಸಾದರೂ ಅದೇನೋ ಟೊಮೊಟೊ ಟೊಮೊಟೊ ಹಣ್ಣು ಕಾಣಕತ್ತೀಯ.
ಹ್ಞೂ ಅದೇನೋ ಅಂತಾರಲ್ಲ, ವಯಸ್ಸಾದ್ರೂ ಹುಳಿ ಮುಪ್ಪಾಗಲ್ಲ ಅನ್ನೋದು, ಹಂಗೆ ನಿಮ್ದು. ಸರಿ ರೀ, ನನ್ನ ಮಗ ಬಂದ್ರೆ ಏನಂತಾನ, ನಿಮ್ದಿನ್ನೂ ರೊಮ್ಯಾನ್ಸ್ ಮುಗ್ದಿಲ್ಲ ಅಂತಾನ. ಅವ್ನು ಬರೋ ಹೊತ್ತಾಯ್ತು, ಆಫೀಸ್ಗೆ ಹೋಗ್ತಾನ ಅವ್ನು, ಕುಡಿ.
ಆಯ್ತಾಯ್ತು, ನಾನೇನು ಮನ್ಯಾಗ ಖಾಲಿ ಕೊಡ್ತೇನೆ ಅನ್ಕೊಂಡ್ರನ? ಹ್ಞೂ
ಹಂಗೆ ಕಾಣಲ್ರಿ, ದುಡಿಯುವಾಗ ನೀವು ದುಡ್ದಿರಿ.
ಸರಿ ಸರಿ, ನನಗೆ ಜಳಕಕ್ಕೆ ನೀರು ಕಾಸಿದೆಯಲ್ಲೋ?
ಹ್ಞೂ ರೀ, ಗೀಸರ್ ಆನ್ ಮಾಡಿದೆ ನೋಡಿ, ನಾನು ಮಾಡಿ ಬಂದೆ, ಈಗ ಅವನು ಮಾಡ್ತಾ ಇದ್ದಾನ, ಆಮೇಲೆ ನೀವು ಮಾಡುವಂತ್ರಿ, ಸರಿನಾ?
ಹ್ಞೂ ಅಮ್ಮ.
ಅಯ್ಯೋ ಬಂದೇ ಬಿಟ್ಟೆ ಮಗನ. ಆ ನಾಷ್ಟ ನಾಷ್ಟ ಮಾಡ್ಬೇಕಲ್ಲ, ನಾಷ್ಟ ಹಾಕ್ಕೊಡ್ಲಾ?
ಅಮ್ಮ, ನೀನೆಲ್ಲ ಕೆಲಸ ಮಾಡಿ ಯಾಕೆ ಆಯಾಸ ತಗೋತೀಯಮ್ಮ? ಸ್ವಲ್ಪ ರೆಸ್ಟ್ ಮಾಡು, ಕೆಲಸದವ್ರು ಇಲ್ವಾ? ನೀನೇನು ಮಾಡೋಕ್ಕೆ ಹೋಗ್ಬೇಡಮ್ಮ, ಹಾಯಾಗಿ ರಾಣಿ ಥರ ಇರಬೇಕು ನೀ. ಹಾಯಾಗಿ ಕುಳುತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡೆದಿರು ನೀನು. ಏನಂತಾರಪ್ಪ, ನಂಗೆ ಮುಂದಿನ ಗೊತ್ತಿಲ್ಲ ಅಮ್ಮ, ಇಷ್ಟೇ ಬರೋದು.
ಸರಿಪ್ಪ ಸರಿ. ಇವನ ನೋಡ್ರಿ ನನ್ನ ಮಗ, ಅವಾಗೆಲ್ಲ ಗುಂಡ್ಯಾ ಗುಂಡ್ಯಾ ಅಂತ ಕರಿತಿದ್ವಿ, ಈಗ ರಾಮ್. ನನ್ನ ಮಗನ ಹೆಸರೇನ್ರಿ ನೆನಪಿಟ್ಕೊಂಡ್ಬಿಡ್ರಿ. ನನ್ನ ಗಂಡನ ಹೆಸರು ಹೂವಪ್ಪ, ನನ್ನ ಹೆಸರು ನೀಲ, ನನ್ನ ಮಗನ ಹೆಸರು ರಾಮ್. ನನ್ನ ಮಗಳು ಬರ್ತಾಳ, ಅವಳ ಹೆಸರು ಏನು ಇಡ್ತೀನಿ ಅಂತ ಅವಳ ಕರೆದಾಗ ನೀವು ನೋಡುವಂತ್ರೆ. ಹ್ಞೂ
ಅಮ್ಮ ಬೇಗಮ್ಮ, ನನಗೆ ಹೇಳು, ಅವ್ರು ಕೆಲಸದವ್ರಿಗೆ ನಾಷ್ಟ ಹಾಕಿ ಕೊಡ್ತಾರೆ.
ನನ್ನ ಮಗನಿಗೆ ನಾನು ನಾಷ್ಟ ಕೊಡದಷ್ಟು ಸೋಂಬೇರಿ ಏನಲ್ಲ. ನಡಿಯಪ್ಪ, ನನಗೇನು ಸುಸ್ತಾಗಲ್ಲ. ನಂಗೆ ನೀನು, ನನ್ನ ಮಗಳು, ನನ್ನ ಗಂಡ ಚೆನ್ನಾಗಿರ್ಬೇಕು. ಅವ್ರು ಮಾಡಿರ್ತಾರೆ, ನಾನು ಹಾಕಿ ಕೊಡ್ತೀನಿ ಅಷ್ಟೇ. ಹ್ಞೂ ಸರಿ ಆಯಿತಾ, ಹೋಗಪ್ಪ. ನೀನು ಹ್ಯಾಂಡ್ ವಾಶ್ ಮಾಡ್ಕೊಂಬರೋಕು, ನಾನು ಕೊಡ್ತೀನಿ.
ಅಮ್ಮ, ಸ್ನಾನನೇ ಮಾಡ್ಕೊಂಡು ಬಂದಿಲ್ವಾ ಕೋಟ್ ಹಾಕ್ಕೊಂಡು, ಇನ್ನೇನು ಹ್ಯಾಂಡ್ ವಾಶು?
ಮಗನೇ, ಮುಖಕ್ಕೆ ಕ್ರೀಮ್ ಹಚ್ಕೋತೀಯ, ಹಾಂ ಲೋಷನ್ ಹಚ್ಕೋತೀಯ ಮೈಗೆಲ್ಲ, ಅದೆಲ್ಲ ಕೈಗೆ ಅಂಟ್ಕೊಂಡಿರುತ್ತಾ ಇಲ್ವೋ? ಹಾಂ, ಆಮೇಲೆ ನೀನು ತಲೆ ಬಾಚ್ಕೋತೀಯ, ಅಲ್ಲಿಂದ ಸೀದಾ ಹಾಗೆ ಬಂದಿರ್ತೀಯ. ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕುಂತ್ರೆ ನಿನಗೆ ಆರೋಗ್ಯಕ್ಕೂ ಒಳ್ಳೇದಲ್ವಾ?
ಸರಿ ಅಮ್ಮ, ಆಯಿತು, ನಿನ್ನ ಇಷ್ಟನೇ ನನ್ನ ಇಷ್ಟ. ನನ್ನ ಮುದ್ದು ಅಮ್ಮ. ಹ್ಞೂ, ನಿಮ್ಮ ಅಮ್ಮನಿಗೆ ಅಷ್ಟೇ ಏನು? ಹ್ಞೂ, ನಿನಗೂ ಕೊಡಪ್ಪ, ನನ್ನ ಮುದ್ದಿನಪ್ಪ ನೀನು, ನನ್ನ ಬಂಗಾರ, ನನಗೇನು ಅನ್ನಲ್ಲ ನೀನು, ರಾಜ್ಕುಮಾರ, ನಮ್ಮ ಮನೆ ರಾಜ್ಕುಮಾರ ಅಲ್ವಾ ನೀನು?
ಹ್ಞೂ ಹ್ಞೂ ನಮ್ಮನೆ ರಾಜ್ಕುಮಾರ ನೀನು.
ಸರಿ ಬಾ ಅಮ್ಮ, ತಿಂಡಿ ಹಾಕ್ಕೊಡ್ಬಾ.
ಅದು ಇರಲಿ, ನೀನು ಆಫೀಸ್ಗೆ ಯಾಕೆ ಹೋಗ್ತಾ ಇದೀಯ ಇವತ್ತು? ಇವತ್ತು ನಿಮ್ಮ ತಂಗಿ ಬರ್ತಾ ಇದ್ದಾಳೆ, ಕರ್ಕೊಂಬರಕ್ಕೆ ಹೋಗ್ಬೇಕು.
ಅಮ್ಮ, ಏನು ಮರೆತು ಬಿಟ್ಯಾ? ಅವಳು ನನ್ನ ತಂಗಿ ಅಲ್ಲಮ್ಮ, ಅಕ್ಕ. ನೀನು ಅವಳು ಬರೋ ನೆನಪಲ್ಲಿ ನನ್ನ ತಮ್ಮನ ಮಾಡ್ಬ ಅಣ್ಣನ ಮಾಡ್ಬಿಡ್ತೀಯಲ್ಲ.
ಅಯ್ಯೋ ನನ್ನ ಮರುಗಿಷ್ಟು, ನೀನೇನು ಮಾಡ್ಬಿಡ್ತೀಯಾ? ಗಂಡು ಮಗ ಅಲ್ವಾ, ಮನೆಗೆ ದೊಡ್ಡ ಗಂಡು ಮಗ ಅಂತ ಅನಿಸ್ಬಿಡ್ತೈತಿ. ನನ್ನ ಇದ್ರಲ್ಲೂ ಒಂದೊಂದ್ಸಲ ಹಿಂಗೆ ಆಗುತ್ತೆ ಗೊತ್ತಾ? ಹ್ಞೂ
ಸರಿ ಸರಿ ಇರಲಿ, ಆಯಿತು. ನಾನು ನಾಷ್ಟ ಮಾಡಿ ಹೋಗಿ ಕರ್ಕೊಂಡು ಬಂದು ಮನೆಗೆ ಬಿಟ್ಟು ಆಫೀಸ್ಗೆ ಹೋಗ್ತೀನಿ.
ನಿಮ್ಮ ಅಕ್ಕ ಬರತ್ತಾಳ ಅಮೇರಿಕಾದಿಂದ, ನಿಂಗೆ ಇಷ್ಟ ಆಗಲ್ವಾ?
ಇಷ್ಟನಾ? ಆದರೆ ಏನು ಮಾಡೋದು? ಹ್ಞೂ, ಅದು ಕೆಲಸ ಅಲ್ವಾ ಅಮ್ಮ, ಬಿಟ್ಟರೆ ನಡೆಯಲ್ಲ, ಹೋಗಲೇಬೇಕು ಸರಿನಾ? ಇಷ್ಟೆಲ್ಲ ದೊಡ್ಡ ಮನೆ ಸಂಪಾದಿಸೋಕೆ ಮಾಡೋಕ್ಕೆ ಎಲ್ಲ ಬೇಕಲ್ಲಮ್ಮ, ಅದಕ್ಕೆ. ಹ್ಞೂ ಸರಿ ಬಾ. ಹ್ಞೂ, ನಾವು ಹೋಗಿ ಜಳಕ ಮಾಡಿ ಬಂದ್ಬಿಡೋಣ ಹಾಗಾದ್ರೆ. ಗಿರಿಜಾ, ಗಿರಿಜಾ,
ಏನ್ರಿ ಏನು ಹೇಳ್ರಿ?
ಎಲ್ಲಿ ಪ್ರೀತಿ ಕಾಣ್ತಾ ಇಲ್ಲ?
ಪಾಪ ನಾನು ಇಲ್ಲೇ ಇದ್ದೀನಿ ಪಾಪ.
ಅಯ್ಯೋ ನನ್ನ ಮುದ್ದಿನ ಮಗಳೇ, ನೀನು ನೋಡ್ದಿದ್ರೆ, ನೀನು ಮಾತಾಡ್ತಿದ್ರೆ ನಂಗೆ ಸಮಾಧಾನ ಆಗಲ್ಲ. ಬಾ ಬಾ ಇಲ್ಲಿ.
ಪಾಪ ನಾನು ಅತ್ತೆ ಮನೆಗೆ ಹೋಗಿ ಬರಲಾ? ಯಾಕಮ್ಮ ಹೀಗೆ ನಿಮ್ಮ ಅತ್ತೆ ಮನೆಗೆ? ಮಮ್ಮಿ ಅಲ್ಲಿ ಅದು ಅದು ನಾನು ರಾಮ್ನ ನೋಡಕ್ಕೆ ಹೋಗ್ಬೇಕಾಗಿತ್ತು ಮಮ್ಮಿ.
ಮಗಳೇ, ನಾನು ನಿಂಗೊಂದು ಹೇಳ ಪ್ರೀತಿ. ಮಮ್ಮಿ, ನೀನೇನು ಹೇಳೋದು ಬೇಡ, ನಾನು ಕೇಳ್ತಾನೆ ಬರ್ತಾ ಇದ್ದೀನಿ, ನೀನು ಹೇಳ್ತಾನೆ ಬರ್ತಾ ಇದೀಯ. ನಂಗೆ ನೀನೇನು ಹೇಳೋದು ಬೇಡ. ನಂಗೆ ರಾಮ್ ಅಂದರೆ ತುಂಬ ಇಷ್ಟ. ನಾನು ಮದುವೆ ಆದರೆ ರಾಮ್ನೇ ಆಗೋದು ಮಮ್ಮಿ. ಹುಚ್ಚಿಗತೆ ಮಾತಾಡಬೇಡವೆ ಪ್ರೀತಿ. ನಾನು ನಿಂಗೆ ಒಂಚೂರು ಹೇಳೋದು ಅರ್ಥನೇ ಮಾಡ್ಕೊಳ್ಳಲ್ಲ. ನಿಂಗೆ ಒಂಚೂರು ಹೆಣ್ಣಿನ ಲಕ್ಷಣ ಅನ್ನೋದೇ ಇದೆಯೇನೆ? ಹಾಂ, ನಾನು ನಿನಗೆ ಎಷ್ಟು ಬಡ್ಕೊಂಡೆ. ನೀನು ಹುಟ್ಟಿದಾಗ ಹಾಂ ಪೇಡೆ ತೇ ಪೇಡೆ ಪೇಡೆ ಧಾರವಾಡ ಪೇಡೆಗತೆ ಇದ್ದೆ ನೀನು. ನೀನು ನೋಡಿದ್ರೆ ಸಾಕು ಎಲ್ಲರೂ ತಿನ್ಬೇಕು ಅನಿಸ್ತಿತ್ತು, ಹಂಗಿದ್ದೆ. ಆದರೆ ಈಗ ನೋಡೆ, ನಿಂಗೆ ಇಷ್ಟವಾಗೋ ಥರ ಇಲ್ಲೇ ಇಲ್ಲ ನೀನು. ಅಂಥದ್ರಲ್ಲಿ ಯಾವಾಗಲೂ ನೀನು ನಮ್ಮ ಅತ್ತಿಗೆಗೆ ಇಷ್ಟ ಆಗೋದು? ಹಾಂ, ತಲೆ ನೋಡೆ, ಅದನ್ನ ಗಂಡು ಬೀರಿಗತೆ ಬಾಬ್ ಕಟ್ ಹೊಡಿಸ್ತೀಯ, ಡ್ರೆಸ್ ನೋಡಿದ್ರೆ ಗಂಡಸ್ರಗತೆ ಪ್ಯಾಂಟು ಶರ್ಟು ಹಾಕ್ತೀಯ. ಇದೆಲ್ಲ ಯಾಕೆ ಈಗ? ಅಯ್ಯೋ ಮಮ್ಮಿ, ನಿನಗೆ ಒಂಚೂರು ಅರ್ಥ ಆಗಲ್ಲ ಮಮ್ಮಿ. ನಾನು ಹೇಳೋದು ನಿಂಗೆ ಒಂಚೂರು ತಲೆಗೆ ಹೋಗಲ್ಲ. ಈಗಿನ ಲೇಟೆಸ್ಟ್ ಫ್ಯಾಷನ್ ಮಮ್ಮಿ ಇದು. ಇದನ್ನು ಬಿಟ್ಟು ನಾನು ಇರೋಕ್ಕಾಗಲ್ಲ ಮಮ್ಮಿ. ನಂಗೆ ಇದೇ ಕಂಫರ್ಟಬಲ್. ಈ ಶರ್ಟು ಪ್ಯಾಂಟು ಇದೇ ನನಗೆ ಬೇಕು. ನಾನು ಇದೇ ರೀತಿ ಬಾಪ್ ಕಟ್ ಹೊಡಿಸ್ತೀನಿ. ನನ್ನ ಇದೇ ರೀತಿ ನೋಡಿ ಇಷ್ಟಪಡೋದಾದರೆ ಮಾಮ ಇಷ್ಟಪಡಲಿ, ಇಲ್ಲಾಂದರೆ ಇಲ್ಲ. ನಾನು ಅವನಿಗೋಸ್ಕರನೇ ಅವ್ನ ಲೈನ್ ಹೊಡೆಯಕ್ಕಂತ ಇದೇ ಊರಿಗೆ ಬಂದಿದ್ದೀನಿ, ಬೆಂಗಳೂರಿಗೆ, ಮೈಸೂರು ಬಿಟ್ಟು. ನೋಡಿ ಮಮ್ಮಿ, ನಾನು ಮಾತ್ರ ಮಾಮನ್ನೇ ಮದುವೆ ಆಗಬೇಕು. ಅದೇನು ಮಾಡ್ತೀಯೋ ಗೊತ್ತಿಲ್ಲ. ನನ್ನ ಅತ್ತೆಗೆ ಜೊತೆ ನೀನು ಮಾತಾಡಿ ನನಗೆ ಒಪ್ಪಿಸ್ಬೇಕು. ನಂಗೆ ಮಾಮ ಅಂದರೆ ತುಂಬ ಇಷ್ಟ. ಅವನೇನು ವಸ್ತು ಏನೇ, ಗೊಂಬೆ ಏನೇ ನೀನು ಬೇಕು ಅಂದ ತಕ್ಷಣ ಕೊಡಕ್ಕೆ? ಹಾಂ, ಅವನೇನು ಗೊಂಬೆನೇ? ಅವನಿಗೆ ನೀನು ಕಂಡ ಒಂಚೂರು ಆಗಲ್ಲ, ಹಾಗೆ ನಡ್ಕೋತಾ ಇದೆಯಾ ನೀನು. ನೀನಿರೋ ಈ ರೀತಿಗೆ ಏನೋ ಗೊತ್ತಿಲ್ಲಪ್ಪ. ಅವನು ಒಪ್ಕೊಂಡ್ರೆ ಒಪ್ಕೋತಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ಇನ್ನೂ ಒಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಅತ್ತೆಗೆ ಇನ್ನೂ ಬೇರೆ ತಮ್ಮನ ಮಗಳು, ಅಣ್ಣನ ಮಗಳಿದ್ದಾಳೆ. ಹ್ಞೂ, ಅವ್ರ ಅಣ್ಣ ಇದಾನಲ್ಲ, ಏನೋ ಅವನ ಹೆಸರು ಮಂಜುನಾಥ್, ಹಾಂ ಮಂಜು ಅಂತ, ಅವನ ಮಗಳಿದ್ದಾಳೆ. ಆಮೇಲೆ ಅವನ ಇಬ್ಬರು ಹೆಂಡ್ರು, ಇಬ್ಬರಿಗೂ ಹೆಂಡ್ರಿಗೂ ಒಂದೊಂದು ಹೆಣ್ಮಗು, ಒಂದು ಗಂಡು ಮಗು ಇದೆ. ನೋಡು, ಹುಷಾರಾಗಿರು. ಅವರು ಇವಂಗೆ ಕೊಡಬೇಕು ಅಂತ ಕಾಳಾಗ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟು ಗಳಿಸ್ಬಿಟ್ಟಿದ್ದಾನೆ ನಮ್ಮ ರಾಮ್. ಅಷ್ಟೊಂದು ದೊಡ್ಡ ಕೋಟ್ಯಾಧೀಶ್ವರ ನಮ್ಮ ರಾಮ್. ಅವನ ತಕ್ಕಂಗೆ ನಾವು ಏನೂ ಇಲ್ಲ. ಇದೊಂದು ಬಾಡಿಗೆ ಮನೆ, ಇದಷ್ಟು ಸೋಫಾಗಳಷ್ಟು ತೊಗೊಂಡಿದ್ದೀವಿ ಅಷ್ಟೇ. ನಿಮ್ಮ ಅಪ್ಪನ ದುಡ್ಡು ಮೇಲೆ ಇದೊಂದೇ ಆಗಿರೋದು, ಬಾಡಿಗೆ ಮನೇಲಿದ್ದೀವಿ. ಅವ್ನು ನೋಡು, ಹೈ ಲೆವೆಲ್ ಆಗಿ ಯಾವ ರೀತಿ ಮನೆ ಕಟ್ಟಿಸ್ಬಿಟ್ಟ. ಅದಕ್ಕೆ ಹೇಳೋದು ನಮ್ಮ ನೀಲ ಅತ್ತಿಗೆ ಅಂದರೆ ಅತ್ತಿಗೆ ಅಂತ. ಅದಕ್ಕೆ ಮಮ್ಮಿ, ನಾನು ಮಾತ್ರ ರಾಮನೇ ಮದುವೆ ಆಗೋದು. ನಾನು ಲೈಫಲ್ಲಿ ಎಂಜಾಯ್ ಮಾಡ್ತಾ ಲೈಫ್ನ ಲೀಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಬಿಟ್ಟು ನಾನು ಯಾವುದೋ ಆ ಖಂಜಿ ಪಿಂಜಿಯವನ್ನ ಮದುವೆ ಆಗಲ್ಲ. ಮದುವೆ ಆದರೆ ಅದು ರಾಮ್ನೇ, ಇಲ್ಲಾಂದರೆ ನಾನು ಮದುವೆನೇ ಆಗಲ್ಲ ಮಾವು.
ಮಗಳೇ, ನೀನೇನು ಯೋಚನೆ ಮಾಡಬೇಡ. ನೀನು ಇಷ್ಟಪಟ್ಟ ಹುಡುಗನ ಜೊತೆ ನಾನು ಮದುವೆ ಮಾಡಿಸ್ತೀನಿ. ನೀನು ಇಷ್ಟಪಟ್ಟದ್ದು ನಿಂಗೆ ಬೇಕು ಅಂದ ತಕ್ಷಣ ನಾನು ಮುಂದೆ ಇಡ್ತೀನಿ ಮಗಳೇ, ಚಿಂತೆ ಮಾಡಬೇಡ. ರಾಮ್ ಮದುವೆ ಆಗ್ಬೇಕಲ್ಲ, ನಾನು ಮಾತಾಡ್ತೀನಿ ಮಾವನ ಜೊತೆ. ನೀನು ಹೋಗಮ್ಮ. ಈಗೇನು ಅವ್ರ ಮನೆಗೆ ಹೋಗ್ತಾ ಇದೆಯಾ? ಬೇಡ, ಪದೇ ಪದೇ ಅವ್ರ ಮನೆಗೆ ಹೋಗ್ಬೇಡ. ನೀನು ಕಾಲೇಜ್ಗೆ ಹೋಗು.
ಹಾಯ್, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ಸ್ವಲ್ಪ ದನಿ ಕೇಳಿಸ್ತೀನಿ, ಕೇಳ್ಕೊಳ್ಳಿ, ಚಿಕ್ಕ ವಯಸ್ಸಿಂದು.
ಹಾಯ್, ನಾನು ನಿಮ್ ಪ್ರೀತಿ. ಹೇಗಿದ್ದೀನಿ? ಚೆನ್ನಾಗಿದ್ದೀನಲ್ಲ? ಆದ್ರೆ ಈಗಿನ ಜನರೇಷನ್ಗೆ ಹೆಂಗಿರ್ಬೇಕಲ್ಲ ಹಂಗಿದ್ದೀನಿ ನಾನು. ಸ್ವಲ್ಪ ಮಾಡರ್ನ್ ಆಗಿ. ಇದೆಲ್ಲರಿಗೂ ಇಷ್ಟ ಆಗ್ತಾ ಇರಲ್ಲ, ನಮ್ಮ ಅಮ್ಮಂಗೆ ಇಷ್ಟ ಆಗ್ತಾ ಇರಲ್ಲ. ಬೇಜಾರ್ ಮಾಡ್ಕೋಬೇಡಿ. ನಾನು ಈಗಿನ ಲುಕ್ಕಲ್ಲಿ, ಈಗಿನ ಜನರೇಷನ್ ಒಳಗೆ ಮಮ್ಮಿಗೆ, ಮಮ್ಮಿ ಅಮ್ಮ ಅಂತೀನಿ, ಡ್ಯಾಡಿಗೆ ಪಪ್ಪ ಡ್ಯಾಡಿ ಎಲ್ಲ ಅಂತೀನಿ. ನೀವು ಬೇಜಾರ್ ಮಾಡ್ಕೋಬಾರ್ದಾ? ನಾನು ಹೀಗೆ ಇಷ್ಟಪಡ್ತೀರಲ್ಲ?
<laughs> ಸರಿ, ನೋಡಿದ್ರಲ್ಲ, ಇವ್ರು ನಮ್ಮ ಮಮ್ಮಿ ಗಿರಿಜಾ, ಅವ್ರು ನಮ್ಮಪ್ಪ ಶಶಾಂಕ್. ನಾನು ಅವಳು ಒಬ್ಬರೇ ಪ್ರೀತಿಯ ಮಗಳು, ಒಬ್ಬಳೇ ಪ್ರೀತಿ ಅಂತ ನನ್ನ ಹೆಸರು. ನಾನು ಹೆಸರು ಹೆಸರು ಚೇಂಜ್ ಮಾಡ್ಕೊಂಡಿಲ್ಲ ರೀಪ, ನನ್ನ ಹೆಸರು ಇದೆ. ಅಲ್ಲಿ ನಮ್ಮ ಅತ್ತೆ ರಾಮ್ದು, ಹಾಗೆ ಬರ್ತಾ ಇರೋ ನಮ್ಮ ರಾಮ್ ಅವರ ಅಕ್ಕಂದು ಹೆಸರು ಚೇಂಜ್ ಮಾಡಿದ್ದಾರೆ. ಅವರು ನಂಗೆ ಏನಾಗ್ತಾರೆ ಅಂತ ನಾನು ನಿಮ್ಗೆ ಆವಾಗಲೇ ಆಮೇಲೆ ಹೇಳ್ತೀನಿ. ನಾನು ಅವ್ರು ಬರ್ತಾ ಇದ್ದಾರಂತ ಮನೆಗೆ ಹೋಗ್ತಾ ಇದ್ದೀನಿ welcome ಮಾಡೋಕ್ಕೆ. ಬನ್ನಿ ಹೋಗೋಣ. ಹ್ಞೂ welcome ಮಾಡ್ತೀರಲ್ಲ? ಇವತ್ತು ಗಿರಿಜಾ ಅವ್ರದ್ದು ಹಾಗೆ ನೀಲಾ ಅವ್ರದ್ದು ಕುಟುಂಬನ ತೋರಿಸ್ತಾ ಇದ್ದೀವಿ. ಮುಂದಿನ ಎಪಿಸೋಡಲ್ಲಿ ಸಂಗೀತ ಅವ್ರ ಮನೆ ತೋರಿಸ್ತೀನಿ. ಯಾಕಂದರೆ ಸಂಗೀತ ಅವ್ರ ಮನೇಲಿ ಸ್ವಲ್ಪ ಬಿಗ್ ಟ್ವಿಸ್ಟ್ ಇದೆ. ಏಕೆಂದರೆ ಅಲ್ಲಿ ನೀವು ನೋಡ್ತಾ ಇರೋ ಭಾಗ್ಯನ ಮಗಳನ್ನ ಕೂಡ ನೋಡ್ಬೋದು. ಅದಕ್ಕೆ ನೀವು ಭಾಗ್ಯನ ಮಗಳನ್ನೇ ನೋಡಿಲ್ವಲ್ಲ, ನೋಡುವಂತ್ರೆ. ಹಾಂ, ಟನ್ ಟಡನ್ ಟಡನ್, ನಾಳೆ ನೋಡೋದ್ರ ಟಕ್ ಟಕ್. ಮಮ್ಮಿ, ಅತ್ತೆ ಮಗಳು ಬರ್ತಾ ಇದ್ದಾಳೆ, ನಾನಂತೂ ಹೋಗಕ್ಕೆ. ನೀನೇನು ನನಗೆ ಹೇಳ್ದಂಗೆ ನಾನು ಮಾತ್ರ ಹೋಗ್ತೀನಿ ಅಂದರೆ ಹೋಗ್ತೀನಿ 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 ಹೋಗ್ತೀನಿ. ಅಯ್ಯೋ ದೇವ್ರೆ, ಸರಿಯಮ್ಮ, ತಲೆ ಚಿಟ್ಟಂತ ಇದೆ. ಆಯ್ತು ಹೋಗ್ಬಾ, ಹುಷಾರು, ಕಾರು ಹುಷಾರಾಗಿ ಡ್ರೈವ್ ಮಾಡು. ಸರಿ ಮಮ್ಮಿ, thank you, ಪಾಪ ಬಾಯ್.
ಬಾಯ್ ಮಗಳೇ. ಯಾಕೆ ಹಿಂಗೆ ಮಾಡ್ತೀಯ ಅವಳಿಗೆ?
ರೀ, ನೀವು ಅವಳ ಭಾಳ ತಲೆ ಮೇಲೆ ಎತ್ಕೋತಾ ಇದ್ದೀರಾ. ಇವಳು ಮಾಡೋ ರೀತಿಗೆ ನಮ್ಮ ಅತ್ತೆ ಒಂಚೂರು ಒಪ್ಕೊಳ್ಳಲ್ಲ ರೀ ಅವನ್ನ. ಈ ರೀತಿ ಕಟ್ಟಿಂಗು, ಇವಳು ಈ ರೀತಿ ಫ್ಯಾಷನ್ನು ಮಾಡರ್ನ್ ಅಂತ ಇದ್ರೆ ನಮ್ಮ ಅತ್ತಿಗೆ ಹೇಗ್ರಿ ಒಪ್ಕೋತಾಳೆ? ಅವಳು ತುಂಬ ಕೆಟ್ಟವಳು ಮೊದಲೇ. ಅವಳಿಗೆ ಭಾಳ ಎಲ್ಲ ಹೆಣ್ಣು ಸಂಪ್ರದಾಯಸ್ಥವಾಗಿ ಮೈ ತುಂಬ ಉಡುಗೆನ ಹಾಕೊಂಡು ಚೆನ್ನಾಗಿ ಜಡೆ ಹಾಕೊಂಡು ತಲೆ ತುಂಬ ಹೂವು ಹಾಕೊಳ್ಳೋ ಥರ ಸೊಸೆ ಬೇಕು. ಈ ರೀತಿ ಅಲ್ಲ. ನೀವೇನಪ್ಪ? ಹಾಯ್, ನಾನು ಗಿರ್ಜಾರಿ. ನನ್ನ ಕಾಸ್ಟ್ಯೂಮ್ ಚೇಂಜ್ ಆಗಲ್ರಿ, ನಂದು ಹಿಂಗೆ ಇರೋದು. ಇದೊಂದು ಹೇರ್ ಸ್ಟೈಲು, ಇದೊಂದು ಡ್ರೆಸ್ಸು. ಈ ಡ್ರೆಸ್ಸಿಗೆ ಬೇಕಾದ್ರೆ ಅಷ್ಟು ಕಲರ್ ಕಲರ್ ಚೇಂಜ್ ಮಾಡ್ಬೋದಷ್ಟೇ. ಅದನ್ನು ಬಿಟ್ಟರೆ ನನ್ನ ಹೇರ್ ಸ್ಟೈಲ್ ಚೇಂಜ್ ಆಗಲ್ಲ ರೀ. ಏನು ಮಾಡೋದು, ನನಗೂ ಬೇಜಾರು, ಏನು ಮಾಡೋಕ್ಕಾಗಲ್ಲ. ನನಗೆ ಇದನ್ನ ಒಂದೇ ಹಾಕೊಂಡು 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 ನನಗೆ ಬೇಸರ ಆಗ್ಬಿಟ್ಟಿದೆ, ವಾಕರಿಕೆ ಬರ್ತಾ ಇದೆ. ಆದರೆ ಏನು ಮಾಡೋದು, ನನಗೆ ಇದನ್ನು ಕೊಟ್ಟಿರೋದೇ ಇದೊಂದು. ನೀವು ಅವಳ ತಲೆ ಮೇಲೆ ಏರ್ಸ್ಕೊಂತಿದ್ದೀರಾ ನೋಡಿ, ಏನು ಮಾಡ್ತೀರ ನೋಡಿ. ನನಗಂತೂ ಅವಳು ಹೇಗಿದ್ಲು ಹಾಗೆ ಇನ್ನು ಕಟಿಂಗ್ ಮಾಡಿಸ್ಬಾರ್ದು. ಅವಳು ತಲೆ ತುಂಬ ಉದ್ದ ಜಡೆ ಹಾಕೊಂಡು ಚೆನ್ನಾಗಿ ಕಾಣಬೇಕು. ಇಲ್ಲಾಂದರೆ ಅವಳು ಡ್ರೆಸ್ ಹಾಕೊಳ್ಳಿ ರೀ, ಚೂಡಿ ಹಾಕೊಳ್ಳಿ, ಆಮೇಲೆ ಇಲ್ಲಾಂದರೆ ಲಂಗದವಣಿ ಹಾಕೊಳ್ಳಿ. ಇದೆಲ್ಲ ನಮ್ಮ ಅತ್ತಿಗೆಗೆ ಇಷ್ಟ ಆಗುತ್ತೆ. ಒಪ್ಕೊಂಡ್ಮೇಲೆ ಮದುವೆ ಆದರೆ ಸಾಕಷ್ಟು ಆಸ್ತಿ ರೀ, ಆಸ್ತಿಗೆಲ್ಲ ನನ್ನ ಮಗಳೇ ಒಡತಿ ಆಗಬೇಕು. ಏನೋ ದುರಾಸೆ ಬಂದ್ಬಿಟ್ಟಿದೆ ಅವ್ರ ಆಸ್ತಿ ನೋಡಿ. ಮೊದಲೆಲ್ಲ ಅತ್ತಿಗೆ ಅತ್ತಿಗೆ ಅಂತಿದ್ದೆ, ಈಗ ಅವ್ರ ಆಸ್ತಿ ಮೇಲೆ ಕಣ್ಣಿದೆ ರೀ. ಅಷ್ಟೊಂದು ಆಸ್ತಿಗೆಲ್ಲ ನನ್ನ ಮಗಳು ವಾರಸ್ತಾರಾದರೆ ನಾನು ನೀವು ಕುತ್ಕೊಂಡು ತಿನ್ಬೋದಲ್ಲ.
ಹ್ಞೂ, ನಾನು ಅದನ್ನೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅಲ್ಲ, ಆ ರಾಮ್ ನೋಡು, ಹ್ಮ್, ಏನೂ ಇಲ್ಲ. ನಮ್ಮ ಮಾಮಂದು ಮತ್ತು ನಿಮ್ಮ ಆ, ನೀಲಾ ಅವ್ರದ್ದು ಏನೂ ಇಲ್ಲಪ್ಪ. ಆದ್ರೂ ಎಷ್ಟು ಗಳಿಸ್ಬಿಟ್ರು ಒಮ್ಗಿಲಿ ಅವರು. ಸಡನ್ನಾಗಿ ಎಷ್ಟು ದೊಡ್ಡ ಶ್ರೀಮಂತರಾದರು. ಲಕ್ ಅಂದರೆ ಮಗಾನೇ ಲಕ್ಕು ನೋಡೋರಿಗೆ. ಅದಕ್ಕೆ ನನ್ನ ಮಗಳ ಮದುವೆ ಮಾಡ್ಕೊಟ್ಬಿಟ್ರೆ ನಾವು ರಾಜ ರಾಣಿ ಥರ ಮನೇಲಿ ಹಾಯಾಗಿರ್ಬೋದು.
ಇವ್ರದ್ದು ಒಂಥರ ದುರಾಸೆ ಆಗಿರುತ್ತೆ. ನೀಲಾನ್ ಮನೆ ಆಸ್ತಿ ನೋಡಿ ಆಸ್ತಿಗೆ ಮೇಲೆ ಕಣ್ಣು ಹಾಕ್ತಾ ಇರೋ ಗಿರಿಜಾ ಮತ್ತು ಅವಳ ಗಂಡ ಆಗಿರ್ತಾರೆ. ಒಳ್ಳೆಯವರೇ ಇರ್ತಾರೆ, ಆಸ್ತಿ ನೋಡಿ ಕಣ್ಣು ಕುಗ್ತಾ ಇರುತ್ತೆ ಅಷ್ಟೇ. ಮಗಳನ್ನ ಕೊಡ್ಬೇಕಂತಿರ್ತಾರೆ. ಆದ್ರೆ ರಾಮು ಇವನು ಒಪ್ಕೋತಾನ ಅಥವಾ ಇಲ್ವಾ, ಮುಂದೆ ನೋಡ್ತಾ ಹೋಗಿ ಕತೆ ಗೊತ್ತಾಗತ್ತೆ. ಹೇಗನ್ನಿಸ್ತಾ ಇದೆ ಕತೆ?
ನೋಡು ರಾಮ್, ನಾನು ಬರ್ತಾ ಇದ್ದೀನಿ ಅಂತ ಗೊತ್ತಿದ್ದನು ಯಾರು ಕೂಡ ಬಾಗ್ಲಲ್ಲೂ ಕಾಯ್ತಾ ಇಲ್ಲ. ಇಷ್ಟು ನಾನು ಬೇಡವಾಗಿದ್ದೀನಲ್ವಾ ಎಲ್ರಿಗೂ. ಅಕ್ಕ ಹಾಗೆ ಅನ್ಕೋಬೇಡ, ನೀನು ಬರ್ತಾ ಇದೆಯಾ ಅಂತ ಅಮ್ಮ ಬೆಳಗಿನ ಎಷ್ಟು ಥರ ಥರ ಅಡುಗೆ ಮಾಡ್ತಾ ಇದ್ರು ಗೊತ್ತಾ? ನಾನು ಸೂಟು ಬುಟ್ಟು ಹಾಕೊಂಡು ಆಫೀಸ್ಗೆ ಹೋಗ್ತಾ ಇದ್ದೆ, ಅದನ್ನು ಬಿಟ್ಟು ಅಮ್ಮ ನಾನು ಇಲ್ಲಿ ಕರ್ಕೊಂಬಂದು ಕುಣಿಸಿದಾಳೆ. ಹ್ಞೂ ಈ ರೀತಿ ಜುಬ್ಬ ಹಾಕೊಂಡು ನೀನು ಕರಿಯಕ್ಕೆ ಬರೋಂಗಾಯ್ತು. ಏನೋ ತಮ್ಮ ಅಲ್ಲ. ಹ್ಞೂ ಹೇಗೆ ಕಾಣ್ತಾ ಇದ್ದೀನಿ ಅಕ್ಕ? Ram, I love you so much Ram, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ನೀನು ನೋಡೋಕ್ಕೆ ಎರಡು ಕಣ್ಣು ಸಾಲದು Ram. I love you, I love you too ಅಕ್ಕ. ಸೂಪರ್ ಆಗಿದೆಯಾ, ಕರ್ಪೂರದ ಗೊಂಬೆ ಥರ. ಮುತ್ಕೊಟ್ಬಿಡ್ಲ ಅಕ್ಕ? ನನ್ನ ಮುದ್ದಿನ ತಮ್ಮ ನೀನು. ನೀನು ಬಿಟ್ಟು ಎಷ್ಟು ದಿನ ಇದ್ದೆ ನಾನು. ಹ್ಞೂ ಐದಾರು ವರ್ಷ ಆಯ್ತಲ್ಲ ನೀನು ಬಿಟ್ಟು, ನಂಗೆ ನೀನು ಬಿಟ್ಟು ಇರೋ ಶಕ್ತಿನೇ ಇಲ್ಲ ಕಣ. ಹ್ಞೂ ಆದ್ರೂ ನಾವು ಎಷ್ಟೊಂದು ದೊಡ್ಡ ಮನೆ ಕಟ್ಟಿಸ್ಬಿಟ್ಟೆ. ನಾನು ಮನೆ ಓಪನಿಂಗಿಗೆ ಬಂದಿದ್ದೆ ಅಷ್ಟೇ, ಒಳಗಡೆ ಏನೇನು ಮಾಡಿದೆ ಅಂತ ನೋಡೇ ಇಲ್ಲ. ಅಕ್ಕ ಮನೆನೇ ನಿಂದು, ನೀನೇ ರಾಣಿ, ನಾನೇ ರಾಜ. ಹ್ಞೂ ನೋಡು ಇಷ್ಟೊತ್ತಾಯ್ತು, ಅಮ್ಮನೂ ಬಂದಿಲ್ಲ ಅಪ್ಪನೂ ಬಂದಿಲ್ಲ. ಮಗಳೇ, ಅಮ್ಮ ಅಮ್ಮ I love you ಅಮ್ಮ, I miss you ಅಮ್ಮ. ಮಗಳೇ ನೋಡ್ರಿ, ಇವಳೇ ನನ್ನ ಮಗಳು. ಇವಳ ಹೆಸರು ಪೂಜಾ ಅಂತ, ಅವನ ಹೆಸರು ರಾಮ್, ಇವಳ ಹೆಸರು ಪೂಜಾ. ನನ್ನ ಮಗಳು ಪೂಜಾ ರಾಮ್.
ಮಗಳ ಪೂಜಾ.
ಅಪ್ಪಾಜಿ ಹೇಗಿದ್ದೀರಾ ಅಪ್ಪಾಜಿ?
ಆರಾಮದನ ನನ್ನ ಕೂಸ. ಎಷ್ಟು ದಿನ ಆಯ್ತವ ನೀನು ನೋಡಿ? ಹಾಂ, ಬರೇ ಹಾಸ್ಟೆಲ್ ಹಾಸ್ಟೆಲ್ ಅಂತ ಹೋದಿ ನೋಡವ.
ಪೂಜಾ ಅಕ್ಕ ಹಾಯ್. ಪ್ರೀತಿ, ನೀನ್ ಯಾವಾಗ ಬಂದೆ? ಅಯ್ಯೋ ನನ್ನ ಚಿನ್ಕೊಳ್ಳಿ ಎಷ್ಟು ದೊಡ್ಡಕ್ಕೆ ಆಗಿದೆಯೇ. ನಾನಾ ಬೆಳಗ್ಗೆನೆ ಬಂದೆ ಗೊತ್ತಾ, ನೀನು ಬರ್ತೀಯ ಅಂತ ನೀನು welcome ಮಾಡಕ್ಕೆ ಬೆಳಗ್ಗೆನೆ ಬಂದಿದ್ದೀನಿ ನಾನು. ನೀನು ನೋಡಿದ್ರೆ ಇಷ್ಟೊತ್ತಿಗೆ ಬಂದೆ. ಎಷ್ಟು ಮಿಸ್ ಮಾಡ್ಕೋತಾ ಇದ್ದೆ ಗೊತ್ತಾ ಪೂಜಾ ಅಕ್ಕ ನೀನ, ನಿನ್ನ ಮಾತುಗಳು, ನಿನ್ನ ಲಾಲಿ ಹಾಡು ನಾನು ಭಾಳ ಮಿಸ್ ಮಾಡ್ಕೊಂಡು ದೊಡ್ಡೋಳಾದೆ. ನೀನೇನು ಬರಲೇ ಇಲ್ಲ, ಹೋಗುತ್ತಾ. ಹ್ಞೂ ಓದೋದು ಬೇಡವೇನೆ? ಹಾಂ, ಓದೋದು ಬಿಟ್ಟು ನಿನ್ನ ಹತ್ರ ಬಂದು ಕುತ್ಕೊಂಡ್ಬಿಡ್ಲಾ? ಏನು ಮಾತಾಡ್ತೀಯೇ? ನೋಡಿ ನೋಡಿ, ಮಗಳು ಬಂದ ತಕ್ಷಣ ಈ ಮಗನ ಮರ್ತೇ ಬಿಟ್ರು ಎಲ್ಲರೂ. ಮಾಮ, ನಾನು ನಿನ್ನ ಮರಿತೀನಾ? ನಾನು ನಿನ್ನ ಮರೆಯೋಕ್ಕಾಗಲ್ಲ ಮಾಮ. ಅವಾಗೆಲ್ಲ ನಾನು ಎಷ್ಟು ಚಂದ ಆಡಿಸ್ತಿದ್ದೆ ಚಿಕ್ಕವಳಿದ್ದಾಗ, ಈಗ ಈಗ ನಾನು ಮರಿತೀಯ ಮಾಮ?
ಇವಳೊಬ್ಳು ಮಾಮ ಮಾಮ ಅಂತ.
ಅಮ್ಮ ಮತ್ತೆ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೇಗಿದ್ದೀನಿ ಕಾಣುವತ್ತ ಗುಂಡು ಕಲ್ಗತ್ತೆ ನೋಡಿಲಿ ಯಾವ ರೀತಿ ಇದ್ದೀನಿ. ಯಾಕಮ್ಮ ಸಡನ್ ಗಪ್ಪ ಅದೇ ನಗೋದ್ಬಿಟ್ಟು? ಇದೇನೇ ನೀನು ವರ್ಷೆ? ಹಾಂ, ಹಣೆ ಮೇಲೆ ಒಂದು ಟಿಕ್ಲಿ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ಕಾಲಲ್ಲಿ ಚಪ್ಪಲಿ ಚಪ್ಪಲಿ ಎಲ್ಲಿ ಕಳೆದು ಬಂದೆ? ಅಯ್ಯೋ ನಾನಾ ಚಪ್ಪಲಿ ಅಲ್ಲೇ ಬಿಟ್ಟನಮ್ಮ, ಅದು ನನ್ನ ಕಾಲಿಗೆ ಯಾಕೋ ಒತ್ತಾತಿತ್ತು, ಹೊಸ ಚಪ್ಪಲು ಅಲ್ಲೇ ಬಿಟ್ಟೆ. ಟಿಕ್ಲಿ ಅದು ಅಲ್ಲಿ ನಾನು ಹಚ್ಕೊಳ್ಳಲ್ಲಮ್ಮ, ಅಲ್ಲೆಲ್ಲ ನಾನು ಕಲಿಯುವಾಗ ಟಿಕ್ಲಿ ಬಳೆ ಏನು ಹಾಕೋಬಾರ್ದು, ಹೂವದು, ಅದಕ್ಕೆ ಹೀಗಿತ್ತು. ಇನ್ನು ಮುಂದೆ ನಾಳೆಯಿಂದ ನೋಡು ನಿನ್ನ ಮಗಳು ಹೇಗಿರಬೇಕು ಹಾಗೆ ಇರ್ತೀನಿ.
ಬಿಡೆ ಕೈನಾ.
ಮಾಮ ಯಾಕೆ ಹಂಗೆ ಮಾಡ್ತೀಯಾ? ನಾನು ನಿನ್ನ ಕೈ ಹಿಡ್ಕೊಂಡ್ರೆ ಏನಾಯ್ತು? ಹ್ಞೂ ನಾನೇ ತಾನೇ ನಿನ್ನ ಮದುವೆ ಆಗೋಳು.
<laughs> ಏನು ಕನಸು ಕಾಣ್ತಾ ಇದೆಯಾ? ಹ್ಞೂ ಭ್ರಮೇಲಿದೆಯೇನೆ ನೀನು? ನನ್ನ ಮದುವೆ ಆಗ್ತೀಯಾ? ಯಾವ ಕನಸಲ್ಲಪ್ಪ, ಯಾವಾಗ ಮದುವೆ ಆಗ್ತೀಯಾ? ಹ್ಞೂ
ನೋಡ್ತಾ ಇರು, ನಿನ್ನನ್ನು ಮದುವೆ ಆಗೋ ಹುಡುಗಿ ನಾನೇ.
ಹೋಗೆ ಗಂಡು ಬೀರಿ ಹೋಗು.